ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಸೂರ್ಯನಿಗೆ ಯಾರು ಮಿತ್ರರು, ಯಾರು ಶತ್ರುಗಳು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾವುದೇ ಒಂದು ಗ್ರಹಕ್ಕೆ ಯಾರು ಮಿತ್ರರು, ಯಾರು ಶತ್ರುಗಳು ಅನ್ನೋದನ್ನು ತಿಳಿದುಕೊಳ್ಳಬೇಕು ಅಂದರೆ ನಮ್ಮ ಪೂರ್ವಜರು ಹೇಳಿರೋ ನಿಯಮಗಳು ನಮಗೆ ತಿಳಿದಿರಬೇಕು. ಯಾವುದಾ ನಿಯಮಗಳು? ಮೊದಲನೇ ನಿಯಮದ ಪ್ರಕಾರ ನಾವು ಯಾವ ಗ್ರಹಕ್ಕೆ ಮಿತ್ರ ಹಾಗೂ ಶತ್ರುಗಳನ್ನು ತಿಳಿದುಕೊಳ್ಳಬೇಕೋ ಆ ಗ್ರಹದ ಮೂಲ ತ್ರಿಕೋಣ ರಾಶಿ ನಮಗೆ ತಿಳಿದಿರಬೇಕು. ಎರಡನೇ ನಿಯಮದ ಪ್ರಕಾರ ಗ್ರಹದ ಮೂಲ ತ್ರಿಕೋಣ ರಾಶಿಯಿಂದ ಒಂದು, ಐದು, ಒಂಬತ್ತು ಹಾಗೂ ನಾಲ್ಕು, ಎಂಟು, ಹನ್ನೆರಡು ಮತ್ತು ಎರಡನೇ ಭಾವದ ರಾಶಿಯಾಧಿಪತಿಗಳು ಮಿತ್ರರಾಗ್ತಾರೆ. ಮೂರನೇ ನಿಯಮದ ಪ್ರಕಾರ ಗ್ರಹದ ಉಚ್ಚ ರಾಶಿಯ ಅಧಿಪತಿಯು ಕೂಡ ಮಿತ್ರನಾಗ್ತಾನೆ. ನಾಲ್ಕನೇ ನಿಯಮದ ಪ್ರಕಾರ ಉಳಿದ ಮನೆಗಳ ರಾಶಿಯಾಧಿಪತಿಗಳು ಶತ್ರುಗಳಾಗ್ತಾರೆ. ಐದನೇ ನಿಯಮದ ಪ್ರಕಾರ ಮಿತ್ರ ಹಾಗೂ ಶತ್ರು ಈ ಎರಡೂ ವರ್ಗಗಳಲ್ಲಿ ಬರುವ ಗ್ರಹಗಳನ್ನು ನಾವು ಸಮ ಎಂಬುದಾಗಿ ಪರಿಗಣಿಸಬೇಕು. ಮೊದಲನೇ ನಿಯಮದ ಪ್ರಕಾರ ಸೂರ್ಯನಿಗೆ ಮೂಲ ತ್ರಿಕೋಣ ರಾಶಿ ಯಾವುದು? ಸಿಂಹರಾಶಿ. ಅದನ್ನು ಮೊದಲು ಗುರುತು ಮಾಡಿಕೊಳ್ಳಿ. ಎರಡನೇ ನಿಯಮದ ಪ್ರಕಾರ ಮೂಲ ತ್ರಿಕೋಣ ರಾಶಿಯಿಂದ ಅಂದರೆ ಸಿಂಹ ರಾಶಿಯಿಂದ ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ನಾಲ್ಕನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಹಾಗೂ ಎರಡನೇ ಮನೆ ಇವುಗಳನ್ನು ಗುರುತು ಮಾಡಿಕೊಳ್ಬೇಕು. ಅಂದರೆ ಒಂದನೇ ಮನೆಯಲ್ಲಿ ಯಾವ ರಾಶಿ ಇದೆ? ಸಿಂಹರಾಶಿ. ಅದರ ಅಧಿಪತಿ ಸೂರ್ಯ. ಇಲ್ಲಿ ನಾವು ಸೂರ್ಯನಿಗೇ ಮಿತ್ರ ಹಾಗೂ ಶತ್ರುಗಳನ್ನು ತಿಳ್ಕೊಳ್ತಾ ಇರೋದ್ರಿಂದ ನಾವು ಸೂರ್ಯನನ್ನು ಬರೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಮುಂದೆ ಐದನೇ ಮನೆಯಲ್ಲಿ ಯಾವ ರಾಶಿ ಇದೆ? ಧನಸ್ಸು ರಾಶಿ. ಅದರ ಅಧಿಪತಿ ಯಾರು? ಗುರು. ಗುರು ಮಿತ್ರವರ್ಗಕ್ಕೆ ಸೇರ್ತಾನೆ. ಈಗ ಒಂಬತ್ತನೇ ಮನೆಯಲ್ಲಿ ಯಾವ ರಾಶಿ ಇದೆ? ಮೇಷರಾಶಿ ಇದೆ. ಅದರ ಅಧಿಪತಿ ಯಾರು? ಮಂಗಳ. ಮಂಗಳ ಈಗ ಮಿತ್ರವರ್ಗಕ್ಕೆ ಸೇರ್ತಾನೆ. ನಂತರ ನಾಲ್ಕನೇ ಮನೆಯಲ್ಲಿ ಯಾವ ರಾಶಿ ಇದೆ? ವೃಶ್ಚಿಕ ರಾಶಿ ಇದೆ. ಅದರ ಅಧಿಪತಿ ಯಾರು? ಮಂಗಳ. ಮತ್ತೆ ಈತ ಮಿತ್ರವರ್ಗಕ್ಕೆ ಸೇರ್ತಾನೆ.
ಮುಂದೆ ಎಂಟನೇ ಮನೆಯಲ್ಲಿ ಯಾವ ರಾಶಿ ಇದೆ? ಮೀನರಾಶಿ ಇದೆ. ಅದರ ಅಧಿಪತಿ ಯಾರು? ಗುರು. ಮತ್ತೆ ಗುರು ಮಿತ್ರವರ್ಗಕ್ಕೆ ಸೇರ್ತಾನೆ. ನಂತರ ಹನ್ನೆರಡನೇ ಮನೆಯಲ್ಲಿ ಯಾವ ರಾಶಿ ಇದೆ? ಕಟಕ ರಾಶಿ ಇದೆ. ಅದರ ಅಧಿಪತಿ ಯಾರು? ಚಂದ್ರ. ಚಂದ್ರ ಮಿತ್ರವರ್ಗಕ್ಕೆ ಸೇರ್ತಾನೆ. ನಂತರ ಎರಡನೇ ಮನೆಯಲ್ಲಿ ಯಾವ ರಾಶಿ ಇದೆ? ಕನ್ಯಾ ರಾಶಿ ಇದೆ. ಅದರ ಅಧಿಪತಿ ಯಾರು? ಬುಧ. ಬುಧ ಮಿತ್ರವರ್ಗಕ್ಕೆ ಸೇರ್ತಾನೆ. ಈಗ ಮೂರನೇ ನಿಯಮದ ಪ್ರಕಾರ ಸೂರ್ಯನ ಉಚ್ಚ ರಾಶಿ ಯಾವುದು? ಮೇಷರಾಶಿ. ಅದನ್ನ ಗುರುತು ಮಾಡಿಕೊಳ್ಳಿ. ಮೇಷರಾಶಿಯ ಅಧಿಪತಿ ಯಾರು? ಮಂಗಳ. ಮಂಗಳನನ್ನ ಈಗಾಗಲೇ ಮಿತ್ರವರ್ಗಕ್ಕೆ ಸೇರಿಸಿದ್ದೇವೆ, ಆದರೂ ಮತ್ತೊಮ್ಮೆ ಸೇರಿಸೋಣ. ಈಗ ನಾಲ್ಕನೇ ನಿಯಮದ ಪ್ರಕಾರ ಉಳಿದ ಮನೆಗಳ ರಾಶ್ಯಾಧಿಪತಿಗಳು ಶತ್ರುಗಳಾಗ್ತಾರೆ. ಅಂದರೆ ಇದುವರೆಗೂ ನಾವು ಸೂರ್ಯನ ಮಿತ್ರರ ಮನೆಗಳನ್ನ ಗುರುತು ಮಾಡಿದ್ವಿ. ಈ ಮನೆಗಳನ್ನ ಬಿಟ್ಟು ಉಳಿದಿರುವ ಮನೆಗಳು ಸೂರ್ಯನ ಶತ್ರುಗಳ ಮನೆಗಳಾಗುತ್ತೆ. ಉಳಿದ ಮನೆಗಳ ರಾಶ್ಯಾಧಿಪತಿಗಳನ್ನ ನಾವು ಶತ್ರುವರ್ಗಕ್ಕೆ ಸೇರಿಸಬೇಕು. ಅಂದರೆ ಮೂರನೇ ಭಾವದಲ್ಲಿ ಯಾವ ರಾಶಿ ಇದೆ? ತುಲಾರಾಶಿ. ತುಲಾರಾಶಿ ಅಧಿಪತಿ ಯಾರು? ಶುಕ್ರ. ಶುಕ್ರ ಶತ್ರುವರ್ಗಕ್ಕೆ ಸೇರ್ತಾನೆ. ನಂತರ ಆರನೇ ಭಾವದಲ್ಲಿ ಯಾವ ರಾಶಿ ಇದೆ? ಮಕರ ರಾಶಿ. ಮಕರ ರಾಶಿ ಅಧಿಪತಿ ಯಾರು? ಶನಿ. ಶನಿ ಶತ್ರುವರ್ಗಕ್ಕೆ ಸೇರ್ತಾನೆ. ನಂತರ ಏಳನೇ ಭಾವದಲ್ಲಿ ಯಾವ ರಾಶಿ ಇದೆ? ಕುಂಭರಾಶಿ. ಕುಂಭರಾಶಿ ಅಧಿಪತಿ ಯಾರು? ಶನಿ. ಮತ್ತೆ ಶನಿ ಶತ್ರುವರ್ಗಕ್ಕೆ ಸೇರ್ತಾನೆ. ನಂತರ ಹತ್ತನೇ ಭಾವದಲ್ಲಿ ಯಾವ ರಾಶಿ ಇದೆ? ವೃಷಭ ರಾಶಿ. ವೃಷಭ ರಾಶಿ ಅಧಿಪತಿ ಯಾರು? ಶುಕ್ರ. ಮತ್ತೆ ಶುಕ್ರ ಶತ್ರುವರ್ಗಕ್ಕೆ ಸೇರ್ತಾನೆ. ಕೊನೆಯದಾಗಿ ಹನ್ನೊಂದನೇ ಭಾವದಲ್ಲಿ ಯಾವ ರಾಶಿ ಇದೆ? ಮಿಥುನ ರಾಶಿ. ಮಿಥುನ ರಾಶಿ ಅಧಿಪತಿ ಯಾರು? ಬುಧ. ಬುಧ ಈಗ ಶತ್ರುವರ್ಗಕ್ಕೆ ಸೇರ್ತಾನೆ. ಈಗ ಐದನೇ ನಿಯಮದ ಪ್ರಕಾರ ಈ ಮಿತ್ರವರ್ಗ ಹಾಗೂ ಶತ್ರುವರ್ಗ ಎರಡರಲ್ಲೂ ಸೇರಿರುವ ಗ್ರಹ ಯಾವುದು? ಬುಧ ಗ್ರಹ. ಅದಕ್ಕೆ ಆ ಗ್ರಹವನ್ನು ನಾವು ಸಮವರ್ಗಕ್ಕೆ ಸೇರಿಸ್ತೇವೆ. ಅಂದರೆ ಇಲ್ಲಿ ಬುಧ ಸೂರ್ಯನಿಗೆ ಮಿತ್ರನೂ ಅಲ್ಲ ಹಾಗೂ ಶತ್ರು ಕೂಡ ಅಲ್ಲ.
ಇದು ಸೂತ್ರಗಳ ಸಹಾಯದಿಂದ ಹೇಗೆ ಸೂರ್ಯನಿಗೆ ನೈಸರ್ಗಿಕ ಮಿತ್ರ ಹಾಗೂ ಶತ್ರುಗಳನ್ನು ಕಂಡುಹಿಡಿಯೋದು ಎಂಬುವ ವಿಧಾನ. ಇದೇ ವಿಧಾನವನ್ನು ನಾವು, ಇದೇ ನಿಯಮಗಳನ್ನು ನಾವು ಉಳಿದ ಗ್ರಹಗಳ ಮೇಲೆ ಅನ್ವಯಿಸಿದಾಗ ಆಯಾ ಗ್ರಹಗಳ ಮಿತ್ರರು ಯಾರು, ಶತ್ರುಗಳು ಯಾರು ಅನ್ನೋದು ತಿಳಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೃಷ್ಣಾರ್ಪಣಂ.